ಹಾಯ್ ಫ್ರೆಂಡ್ಸ್ ನಮ್ಮ ಪುರಾಣ ಪಯಣ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಪಾಂಡೂರು ವನವಾಸ ಜೀವನವನ್ನು ಅನುಭವಿಸುತ್ತಿರುವ ಸಮಯದಲ್ಲಿ ಒಂದು ದಿನ ದ್ರೌಪದಿ ಆಶ್ರಮದಲ್ಲಿ ಕುಳಿತಿದ್ದಳು ಅವಳ ಹತ್ತಿರ ಒಂದು ಹೂವು ಹಾರುತ್ತಾ ಬರುತ್ತಿತ್ತು ದ್ರೌಪದಿ ಹೂವಿನ ಸುಗಂಧವನ್ನು ತುಂಬ ಇಷ್ಟಪಟ್ಟಳು ಅವಳು ಭೀಮನನ್ನು ಕರೆದು ಅದನ್ನು ತರಲು ಹೇಳಿದಳು ತನ್ನ ಪತ್ನಿ ಆಸೆಯನ್ನು ಈಡೇರಿಸಲು ಭೀಮನು ಹೂವ ಹುಡುಕುತ್ತಾ ಕಾಡಿನ ಕಡೆಗೆ ಹೊರಟನು ಹೂವನ್ನು ಹುಡುಕುತ್ತಿರುವಾಗ ಭೀಮನು ಕಾಡಿನ ದ್ವಾರವನ್ನು ತಲುಪಿದ್ದನು ಭೀಮನ ರಣ್ಣೆಯನ್ನು ಪ್ರವೇಶಿಸಲು ಪ್ರಯತ್ನಿಸಿದ ತಕ್ಷಣ ಅವನ ಕಣ್ಣುಗಳು ದಾರಿಯಲ್ಲಿ ಮಲಗಿದ್ದ ಕೋತಿಯ ಮೇಲೆ ಬಿದ್ದವು ಭೀಮನು ಕೋತಿಯನ್ನು ದಾರು ಬಿಡುವಂತೆ ಕೇಳುತ್ತಾನೆ ಆದರೆ ಕೋತಿ ಅವನಿಗೆ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ ಭೀಮನು ಮತ್ತೆ ಕೋತಿಯನ್ನು ದಾರಿ ಬಿಡುವಂತೆ ಕೇಳಿಕೊಳ್ಳುತ್ತಾನೆ ಈ ಬಾರಿ ಕೋತಿ ತಾನು ತುಂಬ ದುರ್ಬಲನಾಗಿದ್ದೇನೆ ನನಗೆ ಚಲಿಸಲು ಸಾಧ್ಯವಿಲ್ಲ ಆದ್ದರಿಂದ ನೀನೇ ನನ್ನನ್ನು ದಾಟಿಕೊಂಡು ಹೋಗು ಎಂದು ಹೇಳಿದನು ಕೋತಿಯ ಈ ನಡುವಳಿಕೆಯೂ ಭೀಮನಿಗೆ ಕೋಪ ಬರುವಂತೆ ಮಾಡಿತು ನಂತರ ಭೀಮನು ತನ್ನ ಪ್ರಾಬಲ್ಯದ ಬಗ್ಗೆ ಹೇಳಲು ಪ್ರಾರಂಭಿಸಿದನು ಭೀಮನು ಕೋತಿಯನ್ನು ಕುರಿತು ತಾನು ಕುಂತಿಯ ಮಗ ಹಾಗೂ ಪವನ ತನ್ನ ತಂದೆ ಎಂದು ಕೋತಿಗೆ ಹೇಳುತ್ತಾನೆ ನಾನು ಹನುಮನ ಸಹೋದರ ಕೂಡ ಹೌದು ಎಂದು ಹೇಳುತ್ತಾನೆ ಆದರೆ ಎಲ್ಲವನ್ನು ಕೇಳಿಯೂ ಕೂಡ ಕೋತಿ ಭೀಮನಿಗೆ ಯಾವುದೇ ಪ್ರತಿಕ್ರಿಯೆಯನ್ನು ನೀಡುವುದಿಲ್ಲ ಕೋತಿಯ ಉದ್ದಟತನವನ್ನು ನೋಡಿದ ಭೀಮನ ಕೋಪ ಮತ್ತಷ್ಟು ಹೆಚ್ಚಾಗತೊಡಗಿತು ಮತ್ತು ಅವನು ಕೋತಿಯ ಬಳಿ ನಿನ್ನ ಉದ್ದಟತನ ಇನ್ನೂ ಹೆಚ್ಚಾದರೆ ಮುಂದೆ ನೀನು ಗಂಭೀರ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ ಎಂದು ಕೋತಿಗೆ ಎಚ್ಚರಿಕೆಯನ್ನು ನೀಡಿದನು ಆಗ ಕೋತಿಯ ಸ್ವಲ್ಪ ಸಮಯದವರೆಗೆ ಇದ್ದವರಿಗೆ ಇದ್ದು ನಂತರ ಭೀಮನನ್ನು ಅವಸರದಲ್ಲಿದ್ದೀಯಾ ಎಂದು ಕೇಳುತ್ತದೆ ಹಾಗಾದರೆ ನನ್ನ ಬಾಲವನ್ನು ಬದಿಗಿಟ್ಟು ನೀನು ಹೋಗಬಹುದು ಎಂದು ಹೇಳುತ್ತದೆ ಭೀಮನ ಕೋಪದಿಂದ ಕೋತಿಯ ಬಾಲವನ್ನು ತೆಗೆಯಲು ಪ್ರಯತ್ನಿಸಿದನು ಆದರೆ ಅವನಿಗೆ ಅದನ್ನು ಒಳಗಾಡಿಸಲು ಸಹ ಸಾಧ್ಯವಾಗಲಿಲ್ಲ ಆಗ ಭೀಮನು ಇದು ಸಾಮಾನ್ಯ ಕೋತಿ ಅಲ್ಲ ಎಂದು ಅರ್ಥೈಸಿಕೊಂಡನು ಭೀಮ ಕೈ ಮುಗಿದು ಕೋತಿಯ ಮುಂದೆ ಬಂದು ನಿಂತು ನಿಮ್ಮ ಪರಿಚಯವನ್ನು ಮಾಡಿಕೊಳ್ಳಲು ಬಯಸುತ್ತೇನೆ ಎಂದು ಹೇಳನು ಆಗ ಕೋತಿ ಭೀಮನಿಗೆ ತಾನು ಹನುಮಂತ ಎನ್ನುವ ಸತ್ಯವನ್ನು ಹೇಳುತ್ತದೆ ಆಗ ಭೀಮನು ಪೌನ ಸುತ್ತ ಹನುಮಂತನನ್ನು ಕುರಿತು ನೀವು ನನ್ನ ದಾರಿಗೆ ಅಡ್ಡ ಯಾಕೆ ಮಾಡಿದಿರಿ ಎಂದು ಕೇಳುತ್ತಾನೆ ಆಗ ಹನುಮಂತನು ಭೀಮನಿಗೆ ಮುಂದೆ ವಿಶೇಷವಾದ ಅತ್ಯಂತ ದೊಡ್ಡಅರಣವಿದೆ ಈ ಮರಗು ದೇವತೆಗಳಿಗೆ ಸೇರಿದ್ದು ಅದು ಮನುಷ್ಯರಿಗೆ ಸುರಕ್ಷಿತವಲ್ಲ ಆದ್ದರಿಂದ ನಾನು ನಿನ್ನನ್ನು ರಕ್ಷಿಸಲು ಬಂದೆ ಎಂದು ಹೇಳುತ್ತಾನೆ ನಂತರ ಭೀಮನು ತಾನು ಅರಣ್ಯದತ್ತ ಏಕೆ ಬಂದೆ ಎನ್ನುವುದನ್ನು ತಿಳಿಸುತ್ತಾನೆ ಆಗ ಹನುಮಂತನು ಭೀಮನು ಹುಡುಕುತ್ತಿದ್ದ ಹೂವನ್ನು ಭೀಮನ ಕೈ ಮೇಲೆ ಇಡುತ್ತಾನೆ ಹೂವನ್ನು ತೆಗೆದುಕೊಂಡ ಭೀಮನು ನಾನು ನಿಮ್ಮ ವಿಶ್ವರೂಪವನ್ನು ನೋಡಬೇಕೆಂದು ಇಷ್ಟಪಡುತ್ತೇನೆ ಎಂದು ಹನುಮಂತನಿಗೆ ಹೇಳಿದನು ಭೀಮನ ಕೋರಿಕೆ ಮೇರೆಗೆ ಹನುಮಂತನು ದೈತ್ಯ ರೂಪವನ್ನು ತೆಗೆದುಕೊಂಡು ಭೀಮನ ಮುಂದೆ ಕಾಣಿಸಿಕೊಂಡನು ಹಾಗೂ ಭೀಮನನ್ನು ಹೆಮ್ಮೆಯಿಂದ ತಪ್ಪಿಕೊಂಡನು ಹನುಮಂತನು ಭೀಮನನ್ನು ಅಪ್ಪಿಕೊಳ್ಳುವುದರಿಂದ ಭೀಮನ ಶಕ್ತಿ ಮತ್ತಷ್ಟು ಹೆಚ್ಚಾಯಿತು ಇದರ ನಂತರ ಮಹಾಭಾರತ ಯುದ್ಧದಲ್ಲಿ ಹನುಮಂತನು ಭೀಮನಿಗೆ ವಿಜಯ ಆಗುವಂತೆ ಆಶೀರ್ವಾದವನ್ನು ನೀಡುತ್ತಾನೆ ನೀವಿನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಈ ಕಥೆ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ